ಇವತ್ತು ನವರಾತ್ರಿಯ ಮೊದಲನೇ ದಿನ ಆಗಿರೋದ್ರಿಂದ ಬೇಗ ಏಳೋದು ಮತ್ತು ಕೆಲಸ ತುಂಬ ಇರುತ್ತೆ. ಆಮೇಲೆ ಬನ್ನಿ ಮರಕ್ಕೆ ಪೂಜೆಗೆ ಹೋಗೋದೊಂದಿರುತ್ತೆ ಅಲ್ವಾ, ಹಾಗಾಗಿ ಬೆಳಗ್ಗೆ ಮೂರು ಗಂಟೆಗೇ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಪೂಜೆಗೆಲ್ಲ ರೆಡಿ ಮಾಡಿಕೊಂಡು ಹೋಗೋ ಅಷ್ಟೊತ್ತಿಗೆ ಐದು ಐದೂವರೆ ಆಗುತ್ತೆ ಅಂತೇಳಿ ಮೂರು ಗಂಟೆಗೇ ಎದ್ದು ಎಲ್ಲ ಪೂಜೆಗೆ ರೆಡಿ ಮಾಡ್ಕೊಳ್ಳೋದು. ಈ ನವರಾತ್ರಿಯ ಒಂಬತ್ತು ದಿನಗಳು ತುಂಬ ವಿಶೇಷವಾಗಿರುತ್ತೆ. ಅಂದರೆ ಬರೀ ದೇವಿ ಧ್ಯಾನ ಮಾಡೋದು, ಪೂಜೆ ಈ ಥರ ಎಲ್ಲ ತುಂಬ ವಿಶೇಷವಾಗಿರುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಮನೇಲಿ ಈ ಥರ ಲವಲವಿಕೆ ಇದ್ದೇ ಇರುತ್ತೆ ಹೆಣ್ಮಕ್ಳಲ್ಲಿ. ಪೂಜೆ ಮಾಡೋದು, ರೆಡಿ ಮಾಡ್ಕೊಳ್ಳೋದು, ಆಮೇಲೆ ಬೆಳಗ್ಗೆ ಬನ್ನಿ ಗಿಡಕ್ಕೆ ಹೋಗೋದು. ನೋಡಿ, ಇವಾಗ ಎಲ್ಲ ಸ್ನಾನ ಮುಗಿಸ್ಕೊಂಬಂದು ಅಕ್ಕ ಪೂಜೆ ಮಾಡ್ತಾ ಇದ್ದಾಳೆ. ನಾನು ಅಕ್ಕನ ಮನೆಗೆ ಬಂದಿದ್ದೀನಿ ಹಬ್ಬ ಮಾಡಲಿಕ್ಕೆ, ಹಾಗಾಗಿ ಫುಲ್ ಆ ವಿಡಿಯೋನೇ ಮಾಡ್ತಾಯಿದ್ದೀನಿ. ಅಂದರೆ ಯಾವ ಥರ ಪೂಜೆ ಮಾಡ್ತಾರೆ ಮತ್ತು ಬನ್ನಿ ಗಿಡಕ್ಕೆ ಹೋಗೋದು, ಆಮೇಲೆ ಸಾಯಂಕಾಲ ದೀಪ ಹಾಕೋದು ಅಂತೇಳಿ ವಿಶೇಷವಾಗಿ ಅದನ್ನ ಮಾಡ್ತಾರೆ. ಇಲ್ಲಿ ನಮ್ಮ ಕಡೆ ಎಲ್ಲ ಮಾಡೋಲ್ಲ, ಇಲ್ಲಿ ವಿಶೇಷವಾಗಿ ದೀಪ ಹಾಕೋದು ಅಂತ ಮಾಡ್ತಾರೆ. ಒಂಬತ್ತು ದಿನ ದೀಪ ಹಾಕೋದು ಅಂತ ಮಾಡ್ತಾರೆ. ಅದನ್ನು ಒಂಬತ್ತು ದಿನ ಕಾಯ್ತಾರೆ ದೀಪನ. ಈ ನವರಾತ್ರಿಯಲ್ಲಿ ದೀಪ ಹಾಕೋದು ಒಂದು ವಿಶೇಷವಾಗಿ ಮಾಡ್ತಾರೆ. ದೇವಸ್ಥಾನಗಳಲ್ಲೂ ಕೂಡ ಮಾಡ್ತಾರೆ ಮತ್ತು ಮನೆಗಳಲ್ಲೂ ಸಹ ಮಾಡ್ತಾರೆ. ಕೆಲವೊಬ್ಬರು ಐದು ದಿನದ್ದು, ಮೂರು ದಿನದ್ದು ಈ ಥರ ಮಾಡ್ತಾರೆ. ಕೆಲವರು ಒಂಬತ್ತು ದಿನದ್ದು ಕೂಡ ಮಾಡ್ತಾರೆ. ಒಂಬತ್ತು ದಿನ, ಐದು ದಿನ, ಮೂರು ದಿನ ಈ ಥರ ದೀಪ ಹಾಕೋದು ಅಂತ ಹೇಳಿ ಮಾಡ್ತಾರೆ. ನಮ್ಮ ಅಕ್ಕ ಇಲ್ಲಿ ಒಂಬತ್ತು ದಿನದ್ದು ದೀಪ ಹಾಕ್ತಾರೆ. ಇವರು ವರ್ಷ ಪ್ರತಿ ವರ್ಷವೂ ಒಂಬತ್ತು ದಿನದ್ದು ದೀಪ ಹಾಕೋದು ಅಂತ ಹೇಳಿ ಮಾಡ್ತಾರೆ. ಒಂಬತ್ತು ದಿನವೂ ಒಪ್ಪತ್ತಿದ್ದು ಅಂದರೆ ಒಂದು ಹೊತ್ತಿದ್ದು ದೀಪ ಹಾಕಿ ಅದನ್ನು ದೀಪನ ಕಾಯ್ತಾರೆ. ಒಂಬತ್ತು ದಿವಸದವರೆಗೂ ದೀಪ ಆರದಿರೋ ಹಾಗೆ ನೋಡ್ಕೊತಾರೆ. ಮೊದಲಿಗೆ ಮನೆ ಪೂಜೆ ಎಲ್ಲ ಮುಗಿಸ್ಕೊಂಡು ಬನ್ನಿ ಗಿಡಕ್ಕೆ ಹೋಗೋದು. ಹಾಗಾಗಿ ಇಲ್ಲಿ ಸ್ನಾನ ಪೂಜೆ ಎಲ್ಲ ಮಾಡ್ತಾ ಇದ್ದಾಳೆ ಅಕ್ಕ. ಇವಾಗ ಪೂ ಮನೆ ದೇವ್ರದ್ದು ಪೂಜೆ ಎಲ್ಲ ಮುಗಿದ್ಮೇಲೆ ಬನ್ನಿ ಮರಕ್ಕೆ ಹೋಗಿ ಬರ್ತೀವಿ.
ಇವ್ರ ಮನೆ ದೇವರು ಎಲ್ಲಮ್ಮ, ಎಲ್ಲಮ್ಮ ಸವದತ್ತಿ ಎಲ್ಲಮ್ಮ ಮನೆ ದೇವರು. ಆಮೇಲೆ ನಮ್ಮ ಅಕ್ಕಗೆ ಪೂಜೆ ಈ ಥರ ದೇವರು ಅಂದರೆ ಒಂಚೂರು ವಿಶೇಷವಾಗಿ ಭಕ್ತಿ ಜಾಸ್ತಿ ಇದೆ ಅವಳಿಗೆ, ಹಾಗಾಗಿ ತುಂಬ ಇಷ್ಟಪಟ್ಟು ಮಾಡ್ತಾಳೆ ಇದನ್ನೆಲ್ಲ. ಆಯಿತು, ಇವಾಗೆಲ್ಲ ಪೂಜೆ ಮುಗಿತಾ ಬಂತು. ಇನ್ನೇನು ಬನ್ನಿ ಗಿಡಕ್ಕೆ ಹೋಗೋದು. ಆ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ ಪೂಜೆಗೆ ಹೋಗಲಿಕ್ಕೆ. ಬತ್ತಿ, ಕಾಯಿ, ಆಮೇಲೆ ಹಣ್ಣು, ಹೂವು, ಅಡಿಕೆ ಎಲೆ ಈ ಥರ ಎಲ್ಲನೂ ಪೂಜೆಗೆ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ವಿಭೂತಿ, ಕುಂಕುಮ ಈ ಥರ ಎಲ್ಲನೂ ರಾತ್ರಿಯೇ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಅಂದರೆ ಬೆಳಗ್ಗೆ ಎದ್ಮೇಲೆ ಅರ್ಜೆಂಟ್ ಆಗಲ್ಲ ಪೂಜೆಗೆ ಹೋಗಲಿಕ್ಕೆ ಅಂಥೇಳಿ ರಾತ್ರಿಯೇ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿರ್ತೀವಿ. ಆಯಿತು, ಪೂಜೆ ಎಲ್ಲ ಮುಗಿದ್ಮೇಲೆ ದುರ್ಗಾ ಸಪ್ತಶತಿ ಬುಕ್ನ ಓದ್ತಾಳೆ ಇವಳು. ಪ್ರತಿದಿನವೂ ಶ್ರೀ ದುರ್ಗಾ ಸಪ್ತಶತಿ ಬುಕ್ನ ಓದ್ತಾಳೆ. ಆಯಿತು, ಇನ್ನೇನು ಪೂಜೆ ಎಲ್ಲ ಮುಗೀತು. ಇವಾಗ ಬನ್ನಿ ಗಿಡಕ್ಕೆ ಹೋಗ್ತಾ ಇದ್ದೀವಿ. ಈ ಒಂಬತ್ತು ದಿನವೂ ತುಂಬ ಏನೋ ಒಂಥರ ಖುಷಿ ಹೆಣ್ಮಕ್ಳಿಗೆ. ಬೇಗ ಏಳೋದು, ಎಲ್ಲ ಪೂಜೆ ಎಲ್ಲ ಮಾಡ್ಕೊಳೋದು, ರೆಡಿ ಮಾಡ್ಕೊಳ್ಳೋದು, ಈ ಥರ ಬನ್ನಿ ಗಿಡಕ್ಕೆ ಹೋಗಿ ಬರೋದು ಅಂತ ಹೇಳಿದರೆ ನಮ್ಮ ಹೆಣ್ಮಕ್ಳಿಗೆ ತುಂಬ ಖುಷಿ. ಎಷ್ಟೇ ಅವ್ರಿಗೆ ಕಷ್ಟ ಆದರೂ, ಎಷ್ಟೇ ಕೆಲಸ ಇದ್ದರೂ ಸಹ ಎಲ್ಲದೂ ಮುಗಿಸಿ ಬೇಗ ಬೇಗ ರೆಡಿಯಾಗಿ ಈ ಥರ ಬನ್ನಿ ಮರ ಪೂಜೆ ಎಲ್ಲನೂ ಮಾಡ್ಕೊತಾರೆ. ಟಿಫಿನ್ಗೆ ಉಪ್ಪಿಟ್ಟು ಮಾಡಿದ್ವಿ ಇವತ್ತು. ಉಪ್ಪಿಟ್ಟು ಸ್ವಲ್ಪ ಮಂಡಕ್ಕಿ ಇತ್ತು, ಅದ್ರ ಜೊತೆ ಒಂದು ಬೇಸನ್ ಲಾಡು. ನೆಕ್ಸ್ಟ್ ಟಿಫಿನ್ ಎಲ್ಲ ಮುಗಿಸ್ಕೊಂಡು ಇವಾಗ ಅಡುಗೆಗೆ ರೆಡಿ ಮಾಡ್ಕೊತಾ ಇದ್ದೀವಿ.
I I
ಗೋಧಿ ಹುಗ್ಗಿ ಮಾಡೋಣ ಅಂಥೇಳಿ ರೆಡಿ ಮಾಡ್ಕೊತಾ ಇದ್ದೀನಿ.
ಏನಿದು?
ಗೋಧಿ ಹುಗ್ಗಿ ಮಾಡಕತ್ತಾವಪ್ಪಿ.
ಗೋಧಿ ಅಕ್ಕಿ.
ಹ್ಞೂ, ಪಾಯಸ,
ಪಾಯಸ,
ಗೋಧಿ ಪಾಯಸ.
ಗೋಧಿ ಪಾಯಸ.
ಇವತ್ತು ಎಲ್ಲಿಗೆ ಬಂದವೆಲ್ಲರೂ?
ಬ್ಯಾಡಗಿಗೆ.
ಇಲ್ಲೇ ಯಾರದಾರ?
ಆ, ಗೀತಾ ಅಭಿರುಚಿ.
ಚಾನಲ್ ಹೆಸರು ಹೇಳ್ಬಿಡಪ್ಪಿ. ಬರ್ಲಿ ಈ ಕಡೆ. ಹೆಂಗ ಬರ್ಲಿ.
ಫ್ರೆಂಡ್ಸ್ ನೋಡಿ ಫ್ರೆಂಡ್ಸ್, ಇವ್ರು ಆಟಾಡ್ತಿದ್ದಾರೆ ನೋಡಿ ಫ್ರೆಂಡ್ಸ್.
ನೋಡಿ ಫ್ರೆಂಡ್ಸ್.
ಎಲ್ಲರೂ ಟಿಫನ್ ಮಾಡಿಕೊಂಡು ಸ್ವಲ್ಪ ರೆಸ್ಟ್ ಮಾಡಿ ಮತ್ತು ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಬೇಕು. ಇವಾಗ ಮಧ್ಯಾಹ್ನಕ್ಕೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡಿದ್ರಾಯಿತು ಅಂಥೇಳಿ ಟಿಫನ್ ಮಾಡಿ ಸ್ವಲ್ಪ ಹಾಗೆ ಖಾಲಿ ಕೂತ್ಕೊಂಡು ಮತ್ತು ಅಡುಗೆ ಕೆಲಸ.
ಚಿನ್ನಿ ಅಕ್ಕ ಬರ್ತಾಳ, ಚಿನ್ನಿ ಅಕ್ಕ ಬರ್ತಾಳ. ಅಲ್ಲೇ ಬರ.
ನಿನ್ನೆ ತೊಳೆದಿದ್ರು ಮತ್ತೆ ಇವತ್ತು ಹಿಂಗೆ ಇದು ಹಾಕೊಂಡು.
ಹ್ಮ್ ಅದಕ್ಕ ಇದು.
ಇವಾಗ ಅಡುಗೆ ಕೆಲಸದ ಜೊತೆ ಮತ್ತು ಅಕ್ಕ ಒಂಚೂರು ಕಳಶ ಮತ್ತು ಸಮಯವು ಈ ಥರ ಎಲ್ಲ ಪೂಜೆದ್ದು ರೆಡಿ ಮಾಡ್ಕೊತಾ ಇದ್ದಾಳೆ.
ಇಲ್ಲ, ನೀರ ಗಟ್ಟಿ ಇರಪ್ಪ.
ಬೇಡಮ್ಮ.
ಇರ್ಲಿ, ಮತ್ತೆ ನೀರು. ಹಾ, ಏನು
Tomato.
ಈ ಪಟಿಕಿ ರೌಂಡ್ ಬಂತು. ಫೋನ್ ಅಂದ್ರೆ ಹಾಕಿ ಮತ್ತೆ ಸ್ನಾನ ಮುಗಿಸಿ.
ಬಂತ ಬಂತ.
ಹ್ಮ್
ಕೊಡೆ ಚಿನ್ನಿ ಅಲ್ಲದವಲ್ಲ ಇಲ್ಲೇ.
ಈ ಥರ ಬತ್ತಿ ರೆಡಿ ಮಾಡಿ ಇಟ್ಕೊತಾ ಇದ್ದಾಳೆ ಇವಾಗ ದೀಪ ಹಾಕಲಿಕ್ಕೆ. ಅಂದರೆ ಒಂಬತ್ತು ದಿನ ಕಾಯಿ ಒಂಬತ್ತು ದಿನ ಇರಬೇಕಲ್ವ ದೀಪ ಅದು, ಹಾಗಾಗಿ ದೊಡ್ಡದಾಗೆ ಬತ್ತಿ ಇರಬೇಕು. ಅದನ್ನು ಈ ಥರ ಚೆನ್ನಾಗಿ ಒರೆಸ್ಕೊಂಡು ಎಣ್ಣೆಯಲ್ಲಿ ನೆನೆ ಹಾಕಿ ಇಡಬೇಕು ಸ್ವಲ್ಪ ಹೊತ್ತು ಅಂತ ಹೇಳಿ ಈ ಥರ ಚೆನ್ನಾಗಿ ಒರೆಸ್ಕೊತಾ ಇದ್ದಾಳೆ ಬತ್ತಿನ. ನೋಡಿ, ಒಂಬತ್ತು ದಿನದವರೆಗೆ ಇರಬೇಕಲ್ಲ, ಎಷ್ಟು ದೊಡ್ಡ ಬತ್ತಿನ ಹಾಕ್ತಾ ಇದ್ದಾಳೆ.
ಸ್ಟಾಪ್ ಮಾಡ್ತಾರೆ.
ಇದನ್ನು ಎಣ್ಣೆಯಲ್ಲಿ ಸ್ವಲ್ಪ ಹೊತ್ತು ನೆನೆಯಲು ಹಾಕಬೇಕು.
ಮಾಡ ಮಾಡ.
ಒಂದೇ ಸಮಯದಲ್ಲಿ ಎರಡು ದೀಪನ ಹಚ್ತಾರೆ. ಅಂದರೆ ದೊಡ್ಡ ಸಮಯ ಇರುತ್ತೆ ಅದು, ದೇವಸ್ಥಾನಗಳಲ್ಲಿ ಇರುತ್ತಲ್ಲ ದೊಡ್ಡದು, ಆ ಥರ ದೊಡ್ಡ ಸಮಯವನ್ನು ಅದರಲ್ಲಿ ಎರಡು ದೀಪನ ಹಚ್ಚಿ ಒಂಬತ್ತು ದಿವಸ ಕಾಯ್ತಾರೆ ದೀಪ ಅದನ್ನು.
ಹ್ಞೂ ಹೋಗ್ರಮ್ಮ, ಅಜ್ಜಿ ಕರ್ಕೊಂಬರ್ರಿ ಹೋಗಿ ಜಲ್ದಿ.
ಆಯಿತು, ಇವಾಗೆಲ್ಲ ಹುಗ್ಗಿ ಎಲ್ಲ ರೆಡಿ ಆಯಿತು ನೋಡಿ, ಗೋಧಿ ಹುಗ್ಗಿ ಎಲ್ಲ ರೆಡಿಯಾಗಿದೆ. ಇವಾಗ ನಮ್ಮವ್ವ ಊರಿಂದ ಬರ್ತಾ ಇದ್ದಾರೆ. ಅವ್ರನ್ನ ಇಲ್ಲಿ ಸ್ಟಾಪು ಅಂದರೆ ಅಲ್ಲಿ ಮುಂದೆ ಸರ್ಕಲಿಗೆ ಹೋಗಿ ಕರ್ಕೊಂಬರ್ತಿದ್ದಾರೆ.
ಚಿನ್ನು ಇಡಪ್ಪಿ ಸೈಕಲ್, ಎಲ್ಲಿ ಹೋದ್ರು ಸೈಕಲ್ ಅಂದ್ ಬಿಡಲ್ಲ ನೋಡಿ ನೀನು. ಹಾಂ
ಮೊಮ್ಮಕ್ಕಳು ಅವ್ರ ಮೊಮ್ಮಕ್ಕಳ ಅಜ್ಜಿನ ಕರ್ಕೊಂಬರ್ಲಿಕ್ಕೆ ಹೋಗ್ತಾ ಇದ್ದಾರೆ.
ಹಾಂ
ಈ ಥರ ಹೊರಗಡೆ ಎಲ್ಲ ತುಂಬ ಚೆನ್ನಾಗಿದೆ ನೋಡಿ ಸ್ಪೇಸು. ಹೊರಗಡೆ ನೋಡಿ ಈ ಥರ ಇರೋದ್ರಿಂದ ಏನೇ ಫಂಕ್ಷನ್ ಮಾಡಿದರೂ ತುಂಬ ಚೆನ್ನಾಗಿರುತ್ತೆ. ಫಂಕ್ಷನ್ ಮಾಡಲಿ ಅಥವಾ ಕೂಡಲಿಕ್ಕೆ, ಹುಡುಗರು ಆಟ ಆಡಲಿಕ್ಕೆ ಅಂತೇಳಿ ತುಂಬ ಚೆನ್ನಾಗಿರುತ್ತೆ ಈ ಥರ ಸ್ಪೇಸ್ ಇರೋದ್ರಿಂದ.
ಯಾರು ಹೇಳ್ಬೇಕ ಯವ್ವ, ಕೇಳಲ್ಲ ಅವ್ನು ಹೇಳಿದ ಮಾತು. ಬಾಯಮ್ಮ, ಬಾಯ್ ಚಿನ್ನಿ. ಹ್ಞೂ ಬಾಯಮ್ಮ, ಬಾಯ್ ಚಿನ್ನಿ. ಹ್ಞೂ
ನೋಡಿ ಆಗಲೇ ಅವ್ರ ಅಜ್ಜಿ ಕರ್ಕೊಂಡು ಬರ್ತಾ ಇದ್ದಾರೆ. ಅದೇನು ದೂರ ಇಲ್ಲ, ಮುಂದೆ ಸರ್ಕಲ್ಗೆ ಹೋದರೆ ಅಲ್ಲಿ ಬಸ್ ಸ್ಟಾಪ್ ಇದೆ. ಅಲ್ಲಿಂದ ಅವರೊಬ್ಬರೇ ಬರ್ತಾರೆ, ಬ್ಯಾಗ್ಗಳು ಇರುತ್ತೆ ಕೈಲಿ ಅಂತೇಳಿ ಹೋಗಿ ಕರ್ಕೊಂಬರ್ತಾರೆ.
ಅನುಗ್ ಬ್ಯಾಗ್ ವಜ್ಜಿ ಆಗ್ಬಿಟ್ಟತಿ ಅದಲ್ಲೇನು? ಅಯ್ಯೋ ಹಿಡ್ಕೊಂಬರಕ್ಕಾಗಲ್ದು. ಮತ್ತು ಅಜ್ಜಿ ಹೆಂಗೆ ಹಿಡ್ಕೊಂಬಂತ ಊರಿಂದ?
ಹ್ಞೂ ಹ್ಞೂ ಯಾ ನೀನು ಹತ್ತು ಸಾವಿರ ಕಟ್ಟಿವಿ.
ನೋಡ್ರಿ ಕರ್ಕೊಂಬಂದ್ರೇನು ಅಜ್ಜಿನ? ಏನು ಊರಿಗೆ ಹೋಗಿ ಕರ್ಕೊಂಬಂದ್ರೇನು?
ನಂದಿ ವರ್ಷ ಬಂದ ಅಲ್ಲೇ ಸ
ಅಜ್ಜಿ ಸ್ವೀಟ್ ತಂದಿದ್ದಾರೆ.
ಅಷ್ಟು ತಿಂದು ಖಾಲಿ ಮುಡಿಯಲ್ಲ ಅಲ್ಲೇ ಬಾಕ್ಸ್.
ಹ್ಮ್ ಅಷ್ಟ್ ಚೆನ್ನಾಗಿದಾವೆ ಇವು.
ಹೌದಾ? ಅಜ್ಜಿಗೆ ಹೇಳ ಮತ್ತೆ ಚೆನ್ನಾಗೈತೆ ಸ್ವೀಟ್ ಅಂದು.
ಅಜ್ಜಿ ಚೆನ್ನಾಗೈತಿ.
ಹ್ಞೂನಪ್ಪ.
ಹಂಗ ಹೇಳಿದ್ರು ನೋಡಿ ಫ್ರೆಂಡ್ಸ್, ಇಷ್ಟಾಕಂದ್ ಪ್ರೈಸ್ ಎಲ್ಲ ಬಂದಿದಾವೆ. ಯಾರು ಇವೆಲ್ಲ? ನನ್ನವ.
ನೋಡಿ, ಇವೆಲ್ಲ ಅಕ್ಕನ ಮಕ್ಳಿಗೂ ಪ್ರೈಸ್ಗಳು, ಅಬಾಕಸ್ದು, ಆಮೇಲೆ ಸ್ಕೂಲ್ದು ಅಂತ ಹೇಳಿ ಯಾವುದೇ ಕಾಂಪಿಟೇಷನ್ ಭಾಗವಹಿಸಿದ್ರು ಫಸ್ಟ್ ಸೆಕೆಂಡ್ ಈ ಥರ ಪ್ರೈಸಸ್ಗಳು ಬಂದಿದ್ದಾವೆ.
ಇವಕ್ಕೆ ಏನು ಮಾತಾಡಿ ಹೇಳಬೇಕಂತ ಪ್ರೈಸ್ ಇಷ್ಟು ಪ್ರೈಸು ಇದು ಎದಕ್ಕೆ ಅಂತ ಕೇಳು, ಹೇಳ್ತಾಳೆ.
ನೆಕ್ಸ್ಟು ಅಕ್ಕನ ಮಗಳಿಗೆ ಟೆಂತಲ್ಲಿ ಚೆನ್ನಾಗಿ ಮಾರ್ಕ್ಸ್ ತೆಗೆದಿರೋದ್ರಿಂದ ಕಲಾಕುಂಚ ವತಿಯಿಂದ ಇವಳಿಗೆ ಪ್ರಶಸ್ತಿ ಕೂಡ ಬಂದಿದೆ.
ಇಲ್ಲಿ ಇದಕ್ಕೆ ಕರಾಟೆ
ಕಲಾಕುಂಚ ಸಾಂಸ್ಕೃತಿಕ ಸಂಸ್ಥೆ ಹಾವೇರಿ ಶಾಖೆಯಿಂದ ಪ್ರೈಸ್ ಕೊಟ್ಟಿದ್ದಾರೆ.
ಅವರ ಮಾಡ್ಯಾರ.
ಆಯಿತು, ಅಡುಗೆ ಎಲ್ಲ ಕೆಲಸ ಮುಗೀತು. ಇವಾಗ ಸಂಡಿಗೆ, ಹಪ್ಪಳ ಮತ್ತು ಬೆಳಕಿನ ಮೆಣ್ಸಿನ್ಕಾಯಿನ ಆಯಿತು. ನಮ್ಮ ಕಡೆ ಯಾವುದೇ ಫಂಕ್ಷನ್ ಮಾಡಿದರೂ ಇದು ಒಂದು ಸ್ಪೆಷಲ್ ರೈಸ್ ಅಂತ ಹೇಳ್ಬೋದು. ಅಂದರೆ ಅಕ್ಕಿ ಪಾಯಸ ಅಂತ ಹೇಳ್ತಾರೆ, ಅಕ್ಕಿ ಹುಗ್ಗಿ, ನಮ್ಮ ಕಡೆ ಎಲ್ಲ ಅಕ್ಕಿ ಹುಗ್ಗಿ ಅಂತ ಹೇಳ್ತಾರೆ, ಅದನ್ನು ಕೂಡ ಮಾಡಿದ್ದೀವಿ. ಮತ್ತು ಅದ್ರ ಜೊತೆ ಬದನೆಕಾಯಿ ಪಲ್ಯ, ಇದು ಎಂಕರು ಎಲ್ಲ ಫಂಕ್ಷನ್ಗೂ ಎಲ್ಲ ಊಟಕ್ಕೂ ಬೇಕಾ ಬೇಕು ಬದನೆಕಾಯಿ ಪಲ್ಯ. ಮತ್ತು ಸಾಂಬಾರು, ಈ ಥರ ಸಾಂಬಾರು ಕೂಡ ರೆಡಿ ಆಯಿತು. ಮತ್ತು ಇದು ಕೂಡ ಒಂದು ವಿಶೇಷನೇ ಅಂತ ಹೇಳ್ಬೋದು. ಯಾಕಂದರೆ ಇದು ಪ್ರತಿ ವರ್ಷ ನವರಾತ್ರಿಗೆ ಒಂಬತ್ತು ದಿನ ಈ ಥರ ಜೋಳ, ಗೋಧಿ ಈ ಥರ ಅಗಿ ಅಂತ ಹಾಕ್ತಾರೆ ನಮ್ಮ ಕಡೆ ಎಲ್ಲ. ನೋಡಿ, ಈ ಥರ ಸ್ವಲ್ಪ ಮಣ್ಣಲ್ಲಿ ಪುಟ್ಟೀಲಿ ಈ ಥರ ಜೋಳ ಅಥವಾ ಗೋಧಿನ ಈ ಥರ ಹಾಕಿ ಇದ್ರ ಮೇಲೆ ಸ್ವಲ್ಪ ಮಣ್ಣನ್ನು ಹಾಕಿ ನೀರು ಹಾಕಿ ಇಟ್ವಿ ಅಂತ ಹೇಳಿದರೆ ಮುಚ್ಚಿ ಇಡಬೇಕಿದನ್ನ. ಇದು ಎಲ್ಲ ಸಸಿಗಳು ಆಗುತ್ತೆ ಒಂಬತ್ತು ದಿನಕ್ಕೆ. ನಾವು ಖಂಡ ಪೂಜೆ ಮಾಡ್ತೀವಲ್ವ, ಆ ದಿನಕ್ಕೆ ಇದು ಸಸಿಗಳು ಆಗಿ ರೆಡಿ ಆಗುತ್ತೆ. ಅದನ್ನು ಪೂಜೆಗೆಲ್ಲ ಇಟ್ಟು ಅದನ್ನು ಕೂಡ ಪೂಜೆ ಮಾಡ್ಬೋದು. ಈ ಥರ ಇದು ಒಂದು ವಿಶೇಷ, ಇದು ಒಂದು ಪದ್ಧತಿನ ಬಿಡೋ ಹಾಗಿಲ್ಲ. ಇದನ್ನು ಸಹ ನಾವು ಒಂಬತ್ತನೇ ದಿನದ ಮೊದಲೇ, ನವರಾತ್ರಿಯ ಮೊದಲೇ ದಿನವೇ ಇದನ್ನು ಮಾಡಬೇಕು. ನೋಡಿ, ಈ ಥರ ನೀರು ಹಾಕಿ ಮೇಲೆ ಒಂದು ಮುಚ್ಚಿ ಇಡಬೇಕಾಗತ್ತೆ ಇದನ್ನು. ಹಾಗಾದರೆ ಬೇಗ ಮೊಳಕೆ ಬರುತ್ತೆ. ಈ ಕಡೆ ಅಜ್ಜಿ ಮೊಮ್ಮಗಳು ಕಂಕಣ ರೆಡಿ ಮಾಡ್ತಾ ಇದ್ದಾರೆ. ಆಯಿತು, ಕಂಕಣ ಒಂದು ಕಟ್ಟಿದರೆ ಪೂಜೆದ್ದು ಕೆಲಸ ಎಲ್ಲ ಕಂಪ್ಲೀಟ್ ಆಗುತ್ತೆ. ಅಜ್ಜಿ ಮೊಮ್ಮಗಳು ಸೇರಿ ಇದನ್ನ ಕಂಕಣನ ರೆಡಿ ಮಾಡ್ತಾ ಇದ್ದಾರೆ. ಇವತ್ತು ಹಬ್ಬದ ದಿನ ಆಗಿರೋದ್ರಿಂದ ಫುಲ್ ಡೇ ಬರೀ ದೇವಿದು ಮಂತ್ರಗಳು, ದುರ್ಗಾದೇವಿದು ಮಂತ್ರಗಳು ಮತ್ತು ದುರ್ಗಾದೇವಿ ಹಾಡುಗಳು ಸಹ ಮನೆಯಲ್ಲಿ ಅದೇ ವೈಭವ. ಇನ್ನೇನು ಸಾಯಂಕಾಲ ಪೂಜೆ ಮಾಡ್ತಾ ಇದ್ದಾಳೆ ಮತ್ತೊಂದು ಸಲ. ಇವಾಗ ಸಾಯಂಕಾಲ ಇನ್ನೇನು ದೀಪ ಹಾಕೋದು ಅಲ್ವಾ, ಹಾಗಾಗಿ ಮತ್ತೊಂದು ಸಲ ಸಾಯಂಕಾಲ ಬಾಗಿಲು ಪೂಜೆ ಮತ್ತು ದೇವ್ರ ಪೂಜೆ ಮತ್ತೊಂದು ಸಲ ಮಾಡ್ಕೊತಾ ಇದ್ದಾರೆ.
ನೋಡಿ, ಏನೋ ಒಂದು ಸಡಗರ ಇದು ಹಬ್ಬ ಅಂತ ಬಂದುಬಿಟ್ರೆ ಮನೆ ತುಂಬ ಎಲ್ಲ ಗ್ರೀನ್ ಗ್ರೀನಾಗಿ ಹೂವು ಪೂಜೆ ಅಂತ ತುಂಬ ಚೆನ್ನಾಗಿರುತ್ತೆ ನೋಡಲಿಕ್ಕೆ. ಇವಾಗ ದೀಪಕ್ಕೆ ಎಣ್ಣೆ ಹಾಕಿ ರೆಡಿ ಮಾಡ್ಕೊತಾ ಇದ್ದಾಳೆ. ನೋಡಿ, ಈ ಥರ ದೊಡ್ಡ ಕಳಶನ ಅಂದರೆ ಸಮಯವು ಅಂತ ಹೇಳ್ತಾರೆ ನಮ್ಮ ಕಡೆ ಇದನ್ನು. ಈ ಥರ ದೊಡ್ಡ ಸಮಯವನ್ನ ತಗೊಂಡು ಇದಕ್ಕೆ ಎಣ್ಣೆ ಹಾಕಿರ್ತಾರೆ. ಎಣ್ಣೆ ಹಾಕಿ ಎಣ್ಣೆ ಖಾಲಿ ಆದ ತಕ್ಷಣ ಮತ್ತೆ ಎಣ್ಣೆ ಹಾಕ್ಕೊತ ಒಂಬತ್ತು ದಿನವರೆಗೂ ಇದು ಹೀಗೆ ಇರಬೇಕು.
ಹೆಂಗಿದಕ್ಕದು?
ಇದು ಎಳ್ಳು ಕುಡುಕಿ ಅಂತ.
ಹ್ಞೂ,
ಇದರಲ್ಲಿ ತುಪ್ಪದ ಬತ್ತಿ ಹಾಕಿ ದೀಪ ಬೆಳಗಬೇಕು.
ಇದ್ರಾಗ ದೀಪ ಇದನ್ನ ಬತ್ತಿ ಹಾಕ್ತಿ ಇದಕ್ಕೆ?
ಕಡ್ಲಿ ಬತ್ತಿ, ತುಪ್ಪದ ಬತ್ತಿ ಹಾಕಿ ಸೋಮವಾರ ಬೆಳಗ್ಗೆ ದೀಪಕ್ಕೆ ಹಚ್ಬೇಕು.
ಹ್ಞೂ, ಹೌದಣ್ಣ. ಎಷ್ಟು ಮಾಡ್ತಿದೆ?
ಐದು.
ಐದು.
ಇವಾಗ ಇದು ಎಳ್ಳು ಕುಡುಕಿಯಲ್ಲಿ ಕಡಲೆ ಬತ್ತಿನ ತುಪ್ಪದಲ್ಲಿ ನೆನೆ ಇಟ್ಟು ಈ ಥರ ನೆನೆಸಿ ದೀಪ ಹಚ್ಚಲಿಕ್ಕೆ ರೆಡಿ ಮಾಡ್ಕೊತಾ ಇದ್ದಾರೆ. ಆಯಿತು, ಇವಾಗೆಲ್ಲ ಪೂಜೆಕ್ಕೆಲ್ಲ ರೆಡಿ ಮಾಡ್ಕೊಂಡಾಗಿದೆ ಮಾಡ್ಕೊಂಡಾಗಿದೆ ದೀಪ ರೆಡಿ ಮಾಡ್ಕೊಂಡಾಗಿದೆ ಮತ್ತು ಬತ್ತಿಗಳು ಎಲ್ಲನೂ ರೆಡಿ ಮಾಡಿಕೊಂಡು ಇಟ್ಕೊಂಡಿದ್ದಾಳೆ. ಇವಾಗ ಸ್ವಾಮಿಯವ್ರು ಬರ್ತಾರೆ. ಸೊ ಅವ್ರು ಬಂದಮೇಲೆ ಅವ್ರ ಪಾದ ಪೂಜೆ ಅದೆಲ್ಲ ಮುಗಿದ್ಮೇಲೆ ದೀಪ ಹಚ್ತಾರೆ. ಹಾಗೆ ಇವು ಬಾಳೆಕಂಬ ತೊಗೊಂಬಂದಿದ್ರು, ಎಕ್ಸ್ಟ್ರಾ ಇದ್ವು ಅವೆಲ್ಲ ಬಾಳೆಕಂಬ. ಹಾಗಾಗಿ ಹಾಗೆ ವೇಸ್ಟ್ ಮಾಡಿ ಅಲ್ಲೇ ಇಡೋದೇನು ಅಂತ ಹೇಳಿ ಈ ಥರ ಹೊರಗಡೆ ಒಂದೆರಡು ಕಟ್ತಾ ಇದ್ದಾರೆ. ನಮ್ಮವ್ವ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಸೇರಿ ಬಾಳೆಕಂಬನ ಕಟ್ತಾ ಇದ್ದಾರೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ ಬಾಳೆಕಂಬ ಎಲ್ಲ ಹಾಕಿದ ಮೇಲೆ ತುಂಬ ಚೆನ್ನಾಗಿ ಕಾಣುತ್ತೆ. ಇವಾಗ ಸ್ವಾಮಿಗಳು ಬಂದರು. ಇಲ್ಲಿ ಪಾಠಶಾಲೆಯಿಂದ ಸ್ವಾಮಿಗಳು ಬರ್ತಾರೆ. ಇಲ್ಲಿ ಪಾಠಶಾಲೆಯಿಂದ ಇಲ್ಲಿ ಐಗಳು ಅಂತ ಹೇಳಿ ಐದು ಸ್ವಾಮಿಯವ್ರನ್ನ ಕರೆಸ್ತಾರೆ. ಅವ್ರು ಬಂದ ತಕ್ಷಣ ಅವ್ರ ಪಾದಗಳಿಗೆ ನೀರು ಹಾಕಿ ಒಳಗಡೆ ಕರ್ಕೊಳೋದು ಪದ್ಧತಿ.
ಇಲ್ಲಿ ಅಕ್ಕ ಇವಾಗ ಪಾದ ಪೂಜೆ ಮಾಡಲಿಕ್ಕೆ ಪಾದ ತೊಳಿತಾ ಇದ್ದಾಳೆ. ನಮ್ಮ ಭಾವ ಮನೇಲಿರಲ್ಲ ಜಾಸ್ತಿ, ಅವರು ಕೆಲಸದ ಮೇಲೆ ಅಂಥೇಳಿ ಹೊರಗಡೆನೇ ಜಾಸ್ತಿ ಇರ್ತಾರೆ. ಹಾಗಾಗಿ ಅವ್ರು ಬರೋದು ತುಂಬ ಲೇಟ್ ಆಗುತ್ತೆ ಅಂತೇಳಿ ಇವಳೇ ಪೂಜೆ ಮಾಡ್ತಾ ಇದ್ದಾಳೆ. ಪಾದ ಪೂಜೆ ಎಲ್ಲ ಆದಮೇಲೆ ಈ ಥರ ಪಾದೋಳ್ಕ ಅಂತ ಹೇಳ್ತಾರೆ ನಮ್ಮ ಕಡೆ, ಅದನ್ನೆಲ್ಲ ಮನೆಗೆಲ್ಲ ಚಿಮ್ಕಿಸ್ತಾರೆ.
ಹಾಕ್ರಿ ಮನೆಗೆ ಹೇಳು. ಚಿಮ್ಕಿಸಂತವು ರೂಮ್ನಾಗ ಎಲ್ಲ ರೂಮ್ನಾಗ ಹೊರಗ ಎಲ್ಲ ಅನ್ಕೊಂತವು.
ಅದು ಒಂದು ಥರ ಪದ್ಧತಿ, ಗುರುಗಳದ್ದು ಪಾದೋಳ್ಕವನ್ನು ಮನೆಗೆಲ್ಲ ಚಿಮ್ಕಿಸೋದು.
ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ. ಉದಯಲೆದ್ದು ಮುಖವ ತೊಳೆದು ಸದಾ ದಿನ ವಿಭೂತಿ ಧರಿಸಿ, ಉದಯಲೆದ್ದು ಮುಖವ ತೊಳೆದು ಸದಾ ದಿನ ವಿಭೂತಿ ಧರಿಸಿ, ಮದನ ವೈರಿ ಧ್ಯಾನವ ಮಾಡೋ, ಮದನ ವೈರಿ ಧ್ಯಾನವ ಮಾಡೋ, ಮಾತಾ ಪಿತರ ಪಾದಕ್ಕೆ ನಮಿಸೋ, ಮಾತಾ ಪಿತರ ಪಾದಕ್ಕೆ ನಮಿಸೋ, ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡೋ. ನೀತಿ ತಪ್ಪಿ ನಡೆದರೆ ನಿಮಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ. ಖೇದಗೊಂಡು ಬೈದರು ಜನರು, ವಾದ ಮಾಡಬೇಡ ಕಂಡ್ಯ.
ಮೊಬೈಲಲ್ಲಿ ಮೊಬೈಲ್.
ಖೇದಗೊಂಡು ಬೈದರು ಜನರು, ವಾದ ಮಾಡಬೇಡ ಕಂಡ್ಯ. ವಾದಕ್ಕೆ ವಾದ ಬೆಳೆದು ನಿಮ್ಮ ವಾದಕ್ವಾದ ಬೆಳೆದು ನಿಮ್ಮ ಹಾದಿ ತಪ್ಪಿಸುವರಯ್ಯ ಮನುಜ, ಹಾದಿ ತಪ್ಪಿಸುವರಯ್ಯ. ತಂದೆ ನಿಮಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ. ಹೆತ್ತವರ ಕೀರ್ತಿಯ ಗಳಿಸೋ, ಓತಮರ ಮಗನೆಂದೆನಿಸೋ. ಹೆತ್ತವರ ಕೀರ್ತಿಯ ಗಳಿಸೋ, ಓತಮರ ಮಗನೆಂದೆನಿಸೋ. ಸತ್ಯವಾದ ಕೀರ್ತಿಯ ಗಳಿಸೋ, ಸತ್ಯವಾದ ಕೀರ್ತಿಯ ಗಳಿಸೋ. ನಿತ್ಯನಾಮ ಬಸವನ ಸ್ಮರಿಸೋ, ನಿತ್ಯನಾಮ ಬಸವನ ಸ್ಮರಿಸೋ. ತಂದೆ ತಾಯಿ ದೇವರೆಂದು ನಂಬಿ ಪಾದ ಪೂಜೆಯ ಮಾಡೋ. ನೀತಿ ತಪ್ಪಿ ನಡೆದರೆ ನಿಮಗೆ ನರಕ ತಪ್ಪದಯ್ಯ ಮನುಜ, ನರಕ ತಪ್ಪದಯ್ಯ, ನರಕ ತಪ್ಪದಯ್ಯ. ಮಂದಿರ ಅಂದದಿ ರಚಿಸಿದ ನಾಡಿಗೆ ಬೆಳಕಾಗಿ, ಕರುನಾಡಿಗೆ ಬೆಳಕಾಗಿ ಬಂದ ನೋಡ ತ್ಯಾಗಿ ಹಾನಗಲ್ಲ ಕುಮಾರ ಶಿವಯೋಗಿ, ಶಿವಯೋಗ ಮಂದಿರ ಅಂದ.
ಇವಾಗ ಈ ಬತ್ತಿ ರೆಡಿ ಮಾಡಿಟ್ಕೊಂಡಿದ್ಲಲ್ಲ, ಆ ಬತ್ತಿನ ಹಚ್ತಾ ಇದ್ದಾಳೆ, ಕಡಲೆ ಬತ್ತಿ.
ಅಲ್ಲಿಂದ ಬೆಳಗ್ಬೇಕ ಲಿಂಗಕ್ಕೆ ಬೆಳಗ್ಗೆ.
ಅದನ್ನು ಹಚ್ಚಿಬಿಟ್ಟು ಮೊದಲಿಗೆ ಈ ಥರ ಸ್ವಾಮಿಗಳಿಗೆ,
ಯೋಗಿ ಕುಮಾರನೇ ಮಾರ ಸಮ್ಮರನೇ ಜಯ ಜಯ ಗುರು ಮಂಗಲಂ.
ಗುರುಗಳಿಗೆ, ಆಮೇಲೆ ದೇವರುಗಳಿಗೆ.
ಯೋಗಿ ಕುಮಾರನೇ ಜಯ ಯೋಗಿ ಕುಮಾರ ಮಹಿತ ಮಾರ್ಗ ಬೋಧಿತೆ ಮೇಘಣ ಭಾಗ್ಯವಾನಂದ ಪಂಡಿತನೇ ಜಯ ಜಯ ಗುರು ಮಂಗಲಂ.
ಆರತಿ ತಗೋಬೇಕ. ಎಲ್ಲರಿಗೂ ಬೆಳಗ್ಗೆ.
ಸಂಗಮನಂದದೆ ಪಿಂಗಿತ ಜಂಗಮ ಲಿಂಗ ಮಂಗಲನೇ ಜಯ ಜಯ ಗುರು ಮಂಗಲಂ. ಯೋಗಿ ಕುಮಾರನೇ ಮಾರ ಸಂಹರನೇ ಜಯ ಜಯ ಗುರು ಮಂಗಲಂ.
ಒಂದು ಕರ್ಪೂರ ಹಚ್ಚಿಟ್ಕೊಂಡು
ಜಯ ಜಯ ಗುರು ಜಯ ಜಯ ಗುರು ಮಂಗಲಂ.
ಈ ಕಡೆ ಒಂದು ಸ್ವಲ್ಪ ಅಲ್ಲಿ ಸಾರ್ಯಾರ ಬೆಳಗ್ಗೆ. ಹ್ಮ್. ಯಾರ ಅಂಗಡಿಗೆ? ಗಾಯತ್ರಿ ಅವ್ರು, ಗಾಯತ್ರಿ.
ಆಯಿತು, ಇವಾಗ ಸ್ವಾಮಿಗಳದೆಲ್ಲ ಪೂಜೆ ಆದಮೇಲೆ ಸಾಷ್ಟಾಂಗ ನಮಸ್ಕಾರನ ಹಾಕಿದರೆ ಅವರು ಭಿನ್ನವನ್ನು ಸ್ಟಾರ್ಟ್ ಮಾಡ್ತಾರೆ. ನೋಡಿ, ಕೊನೆಯದಾಗಿ ಇವಾಗ ದೀಪ ಎಲ್ಲ ಹಚ್ಚಿ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು. ಇವಾಗ ಇದೇ ದೀಪನ ಒಂಬತ್ತು ದಿನಗಳವರೆಗೆ ಹೀಗೆ ಅದು ಉರಿತಾನೇ ಇರಬೇಕು, ದೀಪ ಆರ್ದಿರೋ ಹಾಗೆ ನೋಡ್ಕೋಬೇಕು. ಅದನ್ನು ಎಣ್ಣೆ ಖಾಲಿ ಆದ ತಕ್ಷಣ ಮತ್ತೆ ಎಣ್ಣೆ ಹಾಕ್ಕೊತ ಗಾಳಿ ಜಾಸ್ತಿ ಬಡಿದೇ ಇರೋ ಹಾಗೆ, ದೀಪ ಆರ್ದಿರೋ ಹಾಗೆ ನೋಡ್ಕೊಳ್ಳೋದೇ ಒಂದು ವಿಶೇಷವಾಗಿರುತ್ತೆ.
ನೋಡಿ ಬರ್ತೀನಿ.
ಸಣ್ಣ ಬೇಡವಾ?
ಇದನ್ನ ಬೇಕಾದ್ರೆ ಖಾಲಿ ಅದು ಎರಡು. ಅಲ್ಲ, ಅವ್ರಿಗೆ.
ಆಯಿತು, ಕೊನೆಯದಾಗಿ ನಮ್ಮದೊಂದು ಊಟ ಆದರೆ ಮುಗೀತು. ಎಲ್ಲರದ್ದು ಗಂಡು ಮಕ್ಳದ್ದು ಊಟ ಆಯಿತು. ಅವರೆಲ್ಲ ಊಟ ಮುಗಿಸ್ಕೊಂಡು ಹೊರಗಡೆ ಕೂತಿದ್ದಾರೆ. ನಮ್ಮ ಭಾವ ಮತ್ತು ಅವರಣ್ಣ ತಮ್ಮ ಎಲ್ಲ ಊಟ ಮುಗಿಸ್ಕೊಂಡು ಹೋದರು. ನಾವು ಊಟ ಮಾಡುವಷ್ಟರಲ್ಲಿ ಹನ್ನೊಂದು ಗಂಟೆ ಆಯಿತು. ಓಕೆ, ನೋಡಿದ್ರಲ್ವಾ, ಇದಾಗಿತ್ತು ಇವತ್ತಿನ ವೀಡಿಯೋ. ಮತ್ತೆ ಸಿಗ್ತೀನಿ. Bye everyone.